ಭಗವಂತ ಜೀವ ಆದ ಮೇಲೆ ಅವರಿಬ್ಬರಿಗಿಂತ ವಿಲಕ್ಷಣವಾದ ವಸ್ತು ಅಂದರೆ ಯಾವುದೋ? ಜಡ. ಹಾಂ, ಈ ಮೂರು ವಸ್ತುಗಳಲ್ಲಿ ಸಂಸಾರದ ಅವಸ್ಥೆ ಯಾರಿಗೆ? ಜಡ ವಸ್ತುಗಂಕರು ಯಾವ ಲೇಪ ಇಲ್ಲ, ಯಾವರ್ತಿ ಆಯಿತು, ಅದು ತೆಗೆದುಬಿಡಿ. ಮೂರು ವಸ್ತುಗಳಲ್ಲಿ ಪರಮಾತ್ಮ, ಜೀವ, ಜಡ ಮೂರು ವಸ್ತುಗಳಲ್ಲಿ ಜಡಕ್ಕೆ ಯಾವ ಲೇಪವಿಲ್ಲದೆ ಇದ್ದ ಕಾರಣ ಜಡವನ್ನು ಪಕ್ಕಕ್ಕೆ ಸರಿಸ್ಬಿಡ್ರಿ. ಈಗ ಇರೋದೇ ಪರಮಾತ್ಮ ಮತ್ತು ಆತ್ಮ, ಜೀವ. ಆ ಇವರಿಬ್ಬರಲ್ಲಿ ಸಂಸಾರದ ಅವಸ್ಥೆ ಯಾರಿಗೆ ಅಂತ ಪ್ರಶ್ನೆ. ಈಗ ಸಂಸಾರದ ಅವಸ್ಥೆ ಯಾರಿಗೆ? ನಮ್ಮ ದೇವರಿಗೂ ಸಂಸಾರದ ಅವಸ್ಥೆ ಇದೆ ಅಂತ ಕೆಲವು ಕಲಿಯುಗದ ಕೆಲವು ಕವಿಗಳು ಕಲ್ಪನೆ ಮಾಡ್ತಾರೆ. ದೇವರಿಗೂ ಸಂಸಾರ ಇದೆ, ದೇವರು ನಮ್ಮಂತೆಯೇ ಅಂತ ಕೆಲವರ ಅಭಿಪ್ರಾಯ ಇದೆ. ಹೇಗೆ? ಪರಮಾತ್ಮ ಅನ್ನೋ ಶಬ್ದಕ್ಕೆ ಏನಪ್ಪ ಅರ್ಥ? ಉತ್ತಮ ಪುರುಷಸ್ತನ್ಯ ಪರಮಾತ್ಮೇತಿ ಉದಾಹೃತಃ. ಇದನ್ನು ಕೃಷ್ಣ ಪರಮಾತ್ಮನೇ ಹೇಳ್ತಾನೆ. ಕ್ಷರಾಕ್ಷರ ಪುರುಷರಿಂದ ಉತ್ತಮನಾದ ಪರಮಾತ್ಮನನ್ನು ಪರಮಾತ್ಮ ಅಂತ ಕರೆದಿದ್ದು ಯಾತಕ್ಕೆ ಅಂದರೆ, ಭಗವಂತ ಕ್ಷರಾಕ್ಷರ ಪುರುಷರಕ್ಕಿಂತ ಉತ್ತಮ. ಕ್ಷರ ಪುರುಷರು ಅಂದರೆ ಆ ಬ್ರಹ್ಮ ಸ್ತಂಭ ಪರ್ಯಂತಂ ದೇವಋಷಿ ಪಿತೃಮಾನವಾಹ, ಚತುರ್ಮುಖ ಬ್ರಹ್ಮದೇವರಿಂದ ಹಿಡ್ಕೊಂಡು ಒಂದು ಹುಲ್ಲು ಕಡ್ಡಿಯ ಪರ್ಯಂತವೂ ಎಲ್ಲವೂ ಪ್ರಳಯ ಕಾಲದಲ್ಲಿ ನಾಶ ಆಗೇ ಆಗ್ತವೆ. ಬ್ರಹ್ಮದೇವರ ಶರೀರವೂ ನಾಶ ಆಗುತ್ತೆ ಪ್ರಳಯ ಕಾಲದಲ್ಲಿ. ಅಲ್ಲಿಂದ ಹಿಡ್ಕೊಂಡು ಹುಲ್ಲು ಕಡ್ಡಿಯ ಪರ್ಯಂತ ಎಲ್ಲ ದೇಹನಾಶ ಉಳ್ಳವರು ಅಂತ ಯಾರ್ಯಾರಿದ್ದಾರೋ ಬ್ರಹ್ಮದೇವರಿಂದ ಹಿಡ್ಕೊಂಡು ಒಂದು ಹುಲ್ಲುಕಡ್ಡಿಯ ಪರ್ಯಂತ ಅವರಿಗೆಲ್ಲ ಕ್ಷರ ಪುರುಷರು ಅಂತ ಕರೀತಾರೆ. ಕ್ಷರ ಅಂದರೆ ನಾಶ, ಕ್ಷರ ಪುರುಷರು ಅಂದರೆ ದೇಹನಾಶ ಉಳ್ಳವರು. ಜೀವನಿತ್ಯನೇ, ಜೀವನಿಗೆ ನಾಶ ಇಲ್ಲ, ಜೀವನು ಇರುವ ದೇಹಕ್ಕೆ ನಾಶ ಇದೆ, ಹೌದಲ್ಲ? ಅವ್ರು ಹೋಗ್ಬಿಟ್ರು ಅಂದ್ರೆ ಅರ್ಥ ಏನೋ? ಕಣ್ಣು ಮರೆ ಆದರು ಅಂತ ಅರ್ಥ ಅಷ್ಟೇ. ನಮಗೆ ಇಷ್ಟು ದಿವಸ ಭೇಟಿ ಆಗ್ತಾ ಇದ್ವಿ ಈ ದೇಹದಿಂದ, ಆ ದೇಹ ಹೋಯಿತು ಅಷ್ಟೇ, ಅವನು ಹೋಗಲಿಲ್ಲ, ಅವನು ಇನ್ನೊಂದು ದೇಹಕ್ಕೆ ಹೋಗ್ತಾನೆ ಮತ್ತೆ. ವಸ್ತ್ರಗಳು ಚೇಂಜ್ ಮಾಡ್ದಂಗೆ ಅಷ್ಟೇ ಈ ದೇಹಗಳು ಚೇಂಜ್ ಮಾಡೋದು ಜೀವನಿಗೆ. ಆದ್ದರಿಂದ ಇಲ್ಲಿ ಜೀವ ನಿತ್ಯನೇ, ದೇಹ ಅನಿತ್ಯ. ದೇಹ ಯಾವಾಗ ಬೀಳುತ್ತೆ ಅಂದರೆ ಪರಮಾತ್ಮ ಅಂದರೆ ಹುಟ್ಟು ಇರಬಾರ್ದು, ಸಾವು ಇರಬಾರ್ದು. ಯಾರನ್ನ ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ವೋ, ಯಾರಿಂದ ಇಡೀ ಬ್ರಹ್ಮಾಂಡ ಸೃಷ್ಟಿ ಆಗ್ತಾ ಇದೆಯೋ ಅವನು ಪರಮಾತ್ಮ. ಯಾರನ್ನು ರಕ್ಷಣೆ ಮಾಡಲಿಕ್ಕಾಗೋದಿಲ್ವೋ, ಯಾರಿಂದ ಇಡೀ ಜಗತ್ತು ರಕ್ಷಣೆ ಹೊಂದಿದೆಯೋ ಅವನು ಪರಮಾತ್ಮ. ಯಾರನ್ನು ನಾಶ ಮಾಡಲಿಕ್ಕಾಗೋದಿಲ್ವೋ, ಯಾರಿಂದ ಜಗತ್ತು ಪ್ರಳಯ ಆಗ್ತಾ ಇದೆಯೋ ಅವನು ಪರಮಾತ್ಮ. ಸೃಷ್ಟಿ ಸ್ಥಿತಿಲಯಗಳು ಯಾರಿಂದ ನಡೀತಾ ಇದೆಯೋ, ಯಾರಿಗೆ ಸೃಷ್ಟಿ ಸ್ಥಿತಿಲಯಗಳು ಅಪ್ಲೈ ಆಗೋದಿಲ್ವೋ ಅವನು ಪರಮಾತ್ಮ. ಹಾಗಾದರೆ ಕಲವು ಕೃಷ್ಣ ಪ್ರಶಸ್ತತೆ. ಮಧ್ವಾಚಾರ್ಯ ಹೇಳ್ತಾರೆ, ಕಲಿಯುಗದಲ್ಲಿ ಕೃಷ್ಣ ಮಂತ್ರ ಜಪಕ್ಕೆ ಶಾಸ್ತ್ರ ಜಾಸ್ತಿ ಮಹತ್ವ ಕೊಟ್ಟಿದೆ. ಆದ ಕಾರಣ ಮಹಾಭಾರತಾದಿಗಳಲ್ಲಿ ಅದರಿಂದ ಕೃಷ್ಣಂ ಕಲವು ಪ್ರಶಸ್ತತೆ ಅಂತ.
ಪ್ರಶಸ್ತ. ಅದಕ್ಕೆ ಪ್ರತಿಯೊಬ್ಬರಿಗೂ ಕೃಷ್ಣ mantra ಜಪ ಪ್ರಧಾನವಾಗಿ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಯಾವ mantra ಜಪ ಮಾಡ್ತಿರೋ ಇಲ್ಲೋ ಕೃಷ್ಣ mantra ಜಪ ಮಾಡಲೇಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಸ್ತ್ರೀಯರಿಗೂ ಹೇಳಿದ್ದಾರೆ, ಪುರುಷರಿಗೂ ಹೇಳಿದ್ದಾರೆ ಅದನ್ನು. ಹಾಂ, ಪ್ರಕೃತ ಇಲ್ಲಿ ಕಲಿಯುಗದಲ್ಲಿ ಕೃಷ್ಣ ಮಂತ್ರಕ್ಕೆ ಮಹತ್ವ ಜಾಸ್ತಿ ಅನ್ನೋದಾದರೆ, ಕೃಷ್ಣನು ನೀವು ಪರಮಾತ್ಮ ಅಂತೀರಿ, ಕೃಷ್ಣನನ್ನು ಪರಮಾತ್ಮ ಅಂತ ಕರಿಬೇಕಾ, ನಮ್ಮಂತೆ ಅಂತ ಕರಿಬೇಕಾ? ಈ ಕಲಿಯುಗದ ಕೆಲವು ಬುದ್ಧಿವಂತ ಕವಿಗಳು ಮಾಡಿರುವ ಪ್ರಶ್ನೆಗಳು. ಏನು ಪ್ರಶ್ನೆ? ಕೃಷ್ಣನನ್ನು ದೇವರು ಅಂತ ಕರೀಲಿಕ್ಕಾಗೋದಿಲ್ಲ, ಯಾಕೆ ಅಂದರೆ ಅವನು ನಮ್ಮಂತೆ. ಅದರಿಂದ ಪ್ರಶ್ನೆ, ನಮ್ಮಂತೆಯೇ ಕೃಷ್ಣ ಬೇಕಾ? ನಮಗೂ ಕೃಷ್ಣಂಗೂ ಡಿಫರೆನ್ಸ್ ಇಲ್ಲ ಅನ್ನೋದಕ್ಕೆ ನಿಮಗೆ ಸಾಕಷ್ಟು ಎಕ್ಸಾಂಪಲ್ಸ್ ಇದೆ, ತಗೊಳ್ರಿ. ಏನು ಮೊದಲನೇದು, ಪರಮಾತ್ಮ ಅಂದ ತಕ್ಷಣ ಅವನಿಗೆ ತಂದೆ ತಾಯಿ ಇರಬಾರ್ದು, ಅಣ್ಣ ತಮ್ಮ ಇರಬಾರ್ದು, ಅಕ್ಕ ತಂಗಿಯರು ಇರಬಾರ್ದು, ಯಾವ ಶರೀರ ಸಂಬಂಧ ಯಾವುದೂ ಇರಬಾರ್ದು. ಆ ಈಗ ಕೃಷ್ಣನ ಬಯೋಡೇಟಾ ನೋಡ್ರಿ ಸ್ವಲ್ಪ. ಕೃಷ್ಣ ಯಾರು ಅಂದ ತಕ್ಷಣ ನನ್ನ ತಲೆಯಲ್ಲಿ ಏನು ಬರುತ್ತೆ? ದೇವಕಿ ಸುತ ಗೋವಿಂದ, ವಸುದೇವ ದೇವಕಿಯ ಮಗ ಕೃಷ್ಣ ಅಂತ ಬಂತು. ಈ ನಮ್ಮ ಕಾನ್ಸೆಪ್ಟಲ್ಲಿ ಮೊದಲನೇ ಪಾಯಿಂಟೇ ಬಿದ್ದೋಯ್ತು. ಕೃಷ್ಣ ಪರಮಾತ್ಮನನ್ನು ಭಗವಂತ ಅಂತ ನೀವು ಕರೆಯುವುದಾದರೆ ಕೃಷ್ಣ ಯಾರು ಅಂತ ಕೇಳಿದ ತಕ್ಷಣ ಪರಮಾತ್ಮ ಅನ್ನುವ ಜಾಗದಲ್ಲಿ ಬಹುಮುಖ್ಯವಾದದ್ದು ಜನ್ಮನೇ ಇಲ್ಲ, ಹುಟ್ಟೇ ಇಲ್ಲದೆ ಇದ್ದವನು ಪರಮಾತ್ಮ. ಕೃಷ್ಣನನ್ನು ನೀವು ಪರಮಾತ್ಮ ಅಂತ ಕರೆಯುವುದಾದರೆ ಕೃಷ್ಣ ಯಾರು ಅಂದ ತಕ್ಷಣ ನೀವು ಕೊಡುವ ಮೊದಲನೇ ಉತ್ತರನೇ ದೇವಕಿ ಸುತ ಗೋವಿಂದ, ದೇವಕಿ ಮಗ ಕೃಷ್ಣ ಅಂತೀರಿ. ದೇವಕಿ ಮಗ ಕೃಷ್ಣ ಅಂದಮೇಲೆ ವಸುದೇವ ತಂದೆ ಅಂತ ಆಯಿತು. ಈಗ ಒಂದು ಪೇರು ತಂದೆ ತಾಯಿ ಇದ್ರೇ ದೋಷ, ಆದರೆ ನಮ್ಮ ಕೃಷ್ಣ ಪರಮಾತ್ಮನಿಗೆ ಎರಡು ಪೇರಿದ್ದಾರೆ ಪೇರೆಂಟ್ಸು, ಅದಿನ್ನೂ ದೋಷ ಜಾಸ್ತಿ ಆಗ್ಬಿಡ್ತದೆ ಅವಾಗ. ಯಾಕೆ ಹೇಳ್ರಿ? ವಸುದೇವ ದೇವಕಿ ಹಡದ ತಂದೆ ತಾಯಿ ಆದರೆ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ, ನಂದಗೋಪ ಮತ್ತು ಯಶೋಧ ಬೆಳೆಸಿದ ತಂದೆ ತಾಯಿಗಳು, ಸಾಕು ತಂದೆ ತಾಯಿಗಳು. ಅಂದಮೇಲೆ ವಸುದೇವ ದೇವಕಿ ಜನ್ಮ ಕೊಟ್ಟರು, ನಂದಗೋಪ ಯಶೋಧ ಬೆಳೆಸಿದರು. ಅಂದರೆ ಎರಡು ಪೇರಾಯಿತು ಪೇರೆಂಟ್ಸು, ದೋಷ ಜಾಸ್ತಿ ಆಯ್ತು ಸ್ವಲ್ಪ, ಅದಲ್ಲ. ಹ್ಞೂ ಆಮೇಲೆ ಕೃಷ್ಣ ಪರಮಾತ್ಮನಿಗೆ ಅಣ್ಣ ಬಲರಾಮ ಅಣ್ಣ ಇದ್ದಾನೆ, ಅಪ್ಪ ಅಮ್ಮ ಹಡದ ತಂದೆ ತಾಯಿ ಇದ್ದಾರೆ, ಬೆಳೆಸಿದ ತಂದೆ ತಾಯಿ ಇದ್ದಾರೆ, ಬಲರಾಮ ಅಣ್ಣ ಇದ್ದಾನೆ. ಮಹಾಭಾರತದಲ್ಲಿ ಹೇಳ್ತಾರೆ ಗದಾ ಅಂಥೇಳಿ ಕೃಷ್ಣ ಪರಮಾತ್ಮನಿಗೆ ಒಬ್ಬ ತಮ್ಮ ಇದ್ದಂತೆ, ಭಾಳ ನನಗೆ ಗೊತ್ತಿಲ್ಲ ಅದು ಗದಾ ಅಂಥೇಳಿ. ಆ ಗದಾ ಅಂತ ತಮ್ಮ ಇದ್ದಾನೆ, ಸುಭದ್ರ ತಂಗಿ ಇದ್ದಾಳೆ, ಸುಭದ್ರ ಗಂಡ ಅರ್ಜುನ ಇದ್ದಾನೆ, ಪಾಂಡವರೆಲ್ಲ ಸೋದರತ್ತೆಯ ಮಕ್ಕಳು. ಕೃಷ್ಣ ಪರಮಾತ್ಮನ ತಂದೆ ಪಾಂಡವರ ತಾಯಿ ಸ್ವಂತ ಅಣ್ಣ ತಂಗಿ, ಒಂದು ತಾಯಿ ಮಕ್ಕಳು. ಅಂದ ಮೇಲೆ ಕೃಷ್ಣ ಪರಮಾತ್ಮನ ತಂದೆ ವಸುದೇವ, ಪಾಂಡವರ ತಾಯಿ ಕುಂತಿದೇವಿ ಸ್ವಂತ ಅಣ್ಣ ತಂಗಿ ಅವರಿಬ್ಬರು. ಅಂದಮೇಲೆ ಕೃಷ್ಣ ಪರಮಾತ್ಮನಿಗೆ ಪಾಂಡವರು ಸೋದರತ್ತೆ ಮಕ್ಕಳಾದರು.
ಯಾದವರೆಲ್ಲ ರಿಲೇಟಿವ್ಸ್. ಅವನು ಯಾದವರ ಕುಲದಲ್ಲೇ ಅವತಾರ ಮಾಡಿದ್ರಿಂದ ಯಾದವರೆಲ್ಲ ಅವನಿಗೆ ರಕ್ತ ಸಂಬಂಧಿಗಳು. ದುರ್ಯೋಧನಾದಿಗಳು ಬೀಗರು. ದುರ್ಯೋಧನ ಸಾಕ್ಷಾತ್ ಬೀಗ ಕೃಷ್ಣ ಪರಮಾತ್ಮನಿಗೆ. ನೋಡ್ರಿ, ಮಹಾಭಾರತದ ಮೋಸ್ಟ್ ಹೀರೋ ಕೃಷ್ಣ ಪರಮಾತ್ಮ, ಮೋಸ್ಟ್ ವಿಲನ್ ದುರ್ಯೋಧನ. ನೋಡ್ರಿ, ಮೋಸ್ಟ್ ಹೀರೋ ಮೋಸ್ಟ್ ವಿಲನ್ ಇವರಿಬ್ಬರು ಬೀಗರಾಗಿದ್ದಾರೆ. ಗಮನಿಸಬೇಕು, ಮಹಾಭಾರತದಲ್ಲಿ ನಮಗೆ ಎಷ್ಟೋ ವಿಷಯ ಗೊತ್ತಿರಲ್ಲ, ಗಮನ ಕೊಟ್ಟು ಕೇಳಬೇಕು. ಕೃಷ್ಣ ಪರಮಾತ್ಮ ತನಗೆ ಎಷ್ಟು ಜನ ಹೆಂಡತಿಯರಿದ್ರು ಎಲ್ಲರಿಗೂ ಗೊತ್ತಿದೆ ಅದು. ಹದಿನಾರು ಸಾವಿರದ ನೂರ ಎಂಟು ಜನ ಹೆಂಡತಿಯರಿದ್ದರು. ಷಣ್ಮಹಿಷಿಯರಿದ್ರಲ್ಲ ಇಲ್ಲಿ, ಷಣ್ಮಹಿಷಿಯರಲ್ಲಿ ಜಾಂಬವತಿ ಪ್ರಧಾನ. ಜಾಂಬವತಿಯಲ್ಲಿ ಕೃಷ್ಣ ಪರಮಾತ್ಮನಿಂದ ಸಾಂಬ ಅಂತ ಮಗ ಹುಟ್ಟಿದ್ದ. ಅವನು ಮನ್ಮಥನೇ ಸಾಂಬನಾಗಿ ಹುಟ್ಟಿದ್ದ. ಈ ಕೃಷ್ಣ ಪರಮಾತ್ಮನಿಗೂ ದುರ್ಯೋಧನನಿಗೂ ಬೀಗತನ ಆಗತ್ತೆ. ಕೃಷ್ಣ ಪರಮಾತ್ಮನ ಮಗನಿಗೆ ದುರ್ಯೋಧನನ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾನೆ. ನೋಡ್ರಿ ಹೆಂಗಿದೆ, ಮೋಸ್ಟ್ ಎನಿಮೀಸ್ ಇವರಿಬ್ಬರು. ಋಣ ಇದ್ದರೆ ಎಲ್ಲಿ ಬೇಕಲ್ಲ ಆಗತ್ತೆ ಅನ್ನೋದಕ್ಕಿದು ಉದಾಹರಣೆ. ಋಣಾನುಬಂಧ ರೂಪೇಣ ಇದೆಯಲ್ಲ, ಅದು ಇಲ್ಲೂ ಅನ್ವಯ ಮಾಡ್ಕೋಬೇಕು ನಾವು. ಇದು ಭಗವಂತನ ಸಂಕಲ್ಪ. ಕೃಷ್ಣ ಪರಮಾತ್ಮನ ಷಣ್ಮಹಿಷಿಯರಲ್ಲಿ ಉತ್ತಮಳು ಅನಿಸಿಕೊಂಡಂಥ ಜಾಂಬವತಿಯಲ್ಲಿ ಹುಟ್ಟಿದ ಸಾಂಬ ಎಂಬ ಮಗನಿಗೆ ದುರ್ಯೋಧನನು, ಅವನಿಗಿಬ್ಬರು ಮಕ್ಕಳಿದ್ರು, ಲಕ್ಷಣಕುಮಾರ ಅಂತ ಮಗ, ಲಕ್ಷಣಾದೇವಿ ಅಂತ ಮಗಳು. ಅದು ಲಕ್ಷಣಕುಮಾರ, ಅವಲಕ್ಷಣಕುಮಾರ ಅಂತ ಅದ್ರ ಹೆಸರು. ಸುಮ್ಮನೆ ಲಕ್ಷಣ ಅಂತ ಕರೀತಾರೆ ಅಷ್ಟೇ ಅವನಿಗೆ. ಕೆಲವರಿಗೆಲ್ಲ ಹೆಸರಿಟ್ಟಿರ್ತಾರೆ, ಆ ಹೆಸರಿಗೂ ಗುಣಕ್ಕೂ ಸಂಬಂಧ ಇರಲ್ಲ.